900 ಗ್ರಾಮ್ ಬೆಲ್ಲದ ಪೌಡರು, 400 ಗ್ರಾಮ್ ಕೊಬ್ಬರಿ, 25 ಗ್ರಾಮ್ ಏಲಕ್ಕಿ.
ಇಲ್ಲಿ ಸಕ್ಕರೆ ಇಲ್ಲ, ಬೆಲ್ಲ ಇದೆ.
ಇದನ್ನ ಮಿಶ್ರಣ ಮಾಡಿ ಇಟ್ಕೊಂಡ್ಬಿಟ್ರೆ, ಈಗ ನಿಮ್ಮ ಬಾಯಲ್ಲಿ ಇದೆಯಲ್ಲ, ಇನ್ನೊಂದು ಸ್ವಲ್ಪ ಇವರಿಗೆಲ್ಲ ಬೇಕು ಅನಿಸ್ತಾ ಇದೆ, ಕೊಡಲ್ಲ ಈಗ ಅದನ್ನ. ಕೆಜಿ 500 ರೂಪಾಯಿ, 30 ರೂಪಾಯಿ ರಾಗಿನ ನಾವೇನ್ ಮಾಡ್ಬೇಕು? 500 ರೂಪಾಯಿ ಮಾಡಬೇಕು. ಇದು ಯಾರ ಕೈಯಲ್ಲಿರೋದು? ನಮ್ಮ ಕೈಯಲ್ಲಿರೋದು. ನಾವೆಲ್ಲೂ ಮುಚ್ಚಿಡಲ್ಲ, ಯಾವುದು ನಮ್ದು ಸೀಕ್ರೆಟ್ ಇಲ್ಲ. ಬೆಳಿಗ್ಗೆ ಕಷಾಯ ಕೊಡ್ತಾರಲ್ಲ, ಅದ್ರದ್ದು ಹೇಳ್ಬಿಡ್ತೀವಿ ಓಪನ್ ಆಗಿ, ಮುಚ್ಚಿಡೋದಿಲ್ಲ ಇಲ್ಲಿ. ನಮ್ಗೆಲ್ಲ ಬಿಚ್ಚಿಟ್ಬಿಡೋದು. ಅದನ್ನೇ ಅವ್ರು ಹೇಳಿದ್ರು ರಾಜಕೀಯ. ಅವರನ್ನ ಬೈದೇ ಇದ್ರೆ ನಿಮಗೆ ವಿಚಾರ ಗೊತ್ತಾಗಲ್ಲ. ಸತ್ಯ ಹೇಳ್ಬೇಕಾದ್ರೆ ಉಪಕಥೆಗಳಿದೆಯಲ್ಲ, ಉಪಕಥೆಗಳಿದ್ರೆ ಕಥೆ ಗೊತ್ತಾಗಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು ನಿಮಗೆ. ಒಂದು ಊರಲ್ಲಿ ಒಬ್ಬ ಯಜಮಾನ ಇದ್ದಂತೆ. ಒಂದು ಊರಲ್ಲಿ ಏನಿದ್ದ? ಯಜಮಾನ ಇದ್ದ. ಅವನು ದಿನಾ ನ್ಯಾಯ ಮಾಡಿ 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 ರಾತ್ರಿ 10 ಗಂಟೆ 11 ಗಂಟೆಗೆ ಬರೋನು ಮನೆಗೆ. ಈ ಪೆನ್ ಡ್ರೈವಲ್ಲಿ ಏನು ಇದೆ ವಿಚಾರ, ನೀವು ಏನೋ ಲೆಕ್ಕ ಹಾಕ್ತಾ ಇದೀರಿ. ಅವ್ನು ದಿನ ಬಂದಾಗ ಅವ್ರ ತಾಯಿ ದಿನ ಎದ್ದು ಅಡಿಗೆ ಊಟ ಮಾಡಾಕ ಬಡಿಸ್ಬೇಕಲ್ಲ, ಏನೋ ದಿನಾ ಲೇಟಾಗಿ ಬರ್ತೀರ, ಅದು ಯಾವ ನ್ಯಾಯನೋ ಅಂತ. ಓ ಅಮ್ಮ, ನಿನ್ಗೆ ಗೊತ್ತಾಗಲ್ಲ, ಸುತ್ತಿ ಬಳಸಿ ಸುತ್ತಿ ಬಳಸಿ ಜನರಿಗೆ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ಮನದಟ್ಟು ಮಾಡಿ ನ್ಯಾಯ ಹೇಳ್ಬೇಕಾದ್ರೆ ಅಷ್ಟು ಲೇಟ್ ಆಗ್ತದೆ. ಅದೇನು ಇರೋದನ್ನ ಇದ್ದಂಗೆ ಹೇಳ್ಬಿಟ್ಟು ಬರೋದಲ್ವಾ, ಅದಕ್ಕೆ ಯಾಕೆ ಇಷ್ಟು ಲೇಟ್ ಮಾಡ್ತೀರಾ ಅಂತ. ಹಂಗಾಗಲ್ಲ ಅಮ್ಮ. ಇಲ್ಲ ಕಣೋ, ನಿನ್ನ ಆರೋಗ್ಯ ನೋಡ್ಬೇಕು ನೀನು. ರಾತ್ರಿ 12 ಗಂಟೆ 1 ಗಂಟೆಗೆ ಬರ್ತೀಯಲ್ಲ, ಅದೇನು ಶಾರ್ಟಾಗಿ ಹೇಳ್ಬಿಡೋದ, ಯಾರೋ ಜಗಳ ಆಯ್ತು ಆಯ್ತು ನಿಂತಪ್ಪ ಅಂತಪ್ಪ ಅಂತ ಹೇಳ್ಬಿಟ್ಟು ಬಂದ್ಬಿಡ್ಬೇಕಲ್ಲ, ಎರಡು ಮಾತಾಡಿ ಅಂತ. ಆಯ್ತು ಬಿಡಮ್ಮ ಅಂತ ತಾಯಿನ ಸಮಾಧಾನ ಮಾಡ್ತಾನೆ. ರಾತ್ರಿ 11 ಗಂಟೆಗೆ ಮಾಮೂಲಿ ನ್ಯಾಯ ಮುಗಿಸ್ಕೊಂಡು ಬಂದು ಬಾಗಿಲು ತೆಗಿ ಅನ್ಬೇಕಲ್ವಾ, ಕುರುಡಿ ಮುಂಡೆ ಬಾಗಿಲು ತೆಗಿ ಅಂದ.
ತಗೊಳ್ತೀರಾ?
ಕುರುಡಿ ತಾಯಿಗೇನೋ ಕಣ್ ಕಾಣಲ್ಲ, ಅವಳೇನಾಗಿದೆ, ತಂದೆ ಇಲ್ಲ ಅಂದ್ಮೇಲೆ ಏನಾಯ್ತು, ಪತಿ ಇಲ್ಲ ಅಂದಾಗ ಏನಾಯ್ತು, ಏನಾಯ್ತು, ಉಂಡೆ ಉಂಡೆ. ಶಾರ್ಟಾಗಿ ಹೇಳ್ದ. ಅವಳು ಹೇಳಿದ್ದೇನು, ನ್ಯಾಯನ ಶಾರ್ಟಾಗಿ ಹೇಳ್ಬೇಕಂತಾನೆ ಇರೋ ವಿಚಾರನ ನೇರವಾಗಿ ಹೇಳ್ದ. ಬಂದು ಬಾಗಿಲೇ ತೆಗಿಲಿಲ್ಲ, ಪುನಃ ಜೋರಾಗಿ ಹೋಗಿ ಹೇಳ್ದ. ನೀನೇನು ಕುಡ್ದಿಟ್ಬಿಟ್ನ, ನನ್ನ ಮಗ ಕುಡಿಯೋನು ಅಲ್ವಲ್ಲ, ಯಾಕೆ ಇವತ್ತು ಹಿಂಗೆ ಮಾತಾಡ್ತಾ ಇದ್ದಾನೆ? ಬಾಗಿಲು ತೆಗೆದು ಮುಖದಲ್ಲಿ ಪಾಪ ಊಟ ಎಲ್ಲ ಬಡಿಸಿದ್ಲು. ಒಂದು 5 ನಿಮಿಷ ಆದಮೇಲೆ, ಅಲ್ಲ ಕಣೋ ಯಾಕೋ ಹಿಂಗೆ ಮಾತಾಡ್ದೆ, ನೀನೇ ಅಲ್ವಮ್ಮ ಹೇಳಿದ್ದು ನೇರವಾಗಿ ಮಾತಾಡು ಅಂತ, ಶಾರ್ಟಾಗಿ ನೇರವಾಗಿ ಹೇಳ್ಬಿಡು ಅಂತಾನೆ ನೀನೇ ಹೇಳಿದ್ದು.
ಯಾರು ಬಂದಿಲ್ಲ ಕೇಳ್ಬಿಟ್ಟು ತಗೊಳ್ಳಿ.
ನಿನ್ನ ಕಣ್ ಕಾಣಲ್ಲ, ನಿನ್ನೇನಂತಾರೆ, ನಮ್ಮ ಅಪ್ಪಿಲ್ಲ, ನಿನ್ಗೇನಂತಾರೆ, ಅಷ್ಟೇ ತಾನೇ ಹೇಳಿದ್ದು. ಓ ಹಿಂಗೆ ಅಲ್ವಾ, ಸರಿಯಪ್ಪ, ಅದೇನು ಮಾತೆ ಮಯ ಮಾತಾಡ. ಹಾಗೆ ಆ ಪೆನ್ ಡ್ರೈವಲ್ಲಿ ನಾವು ಕೆಲವು ಆರೋಗ್ಯದಲ್ಲಿ ಈ ಟೋಟಲಿ ಆಗಿ ಯಾರ್ಯಾರು ಏನೇನು ಮಾಡ್ತಾರೆ ಏನು. ಇದು ಬಾಳೆಹಣ್ಣು, ನೀವು 30 ರೂಪಾಯಿಗೆ ಬಾಳೆಹಣ್ಣು ಮಾರ್ಬಿಟ್ಟು ಖುಷಿ ಪಡ್ತೀರಲ್ವಾ, ನಾವು ಬಾಳೆಹಣ್ಣು ಏನು ಮಾಡ್ತೀವಿ, ವ್ಯಾಪಾರ ಆಗದೆ ಕಟ್ ಮಾಡ್ತೀವಿ, ಬಿಸಿಲಲ್ಲಿ ಒಣಗಿಸ್ತೀವಿ, ಇಲ್ಲ ನಮ್ಮಲ್ಲಿ ಡ್ರೈಯರ್ ಇದೆ, ಆ ಡ್ರೈಯರ್ ಇಡ್ತೀವಿ. ಒಂದು 9 ದಿನ ಅಲ್ಲೇ ಇಟ್ಬಿಟ್ರೆ ಇದು ಗಟ್ಟಿಯಾಗುತ್ತದೆ. ಇದಕ್ಕೆ ಇನ್ನೇನು ಹಾಕಲ್ಲ. ಕೆಲವರೆಲ್ಲ ಇದ್ರ ಟೇಸ್ಟ್ ನೋಡ್ಬಿಟ್ಟು ನೀವು ಜೇನು ತುಪ್ಪ ಹಾಕಿದ್ದೀರಾ ಅಂತ ಹೇಳ್ತಾರೆ, ಹಾಕಿರಲ್ಲ. ಇದು 1 ವರ್ಷ ಅಲ್ಲ, 2ನೇ ವರ್ಷ ಇದು. 2 ವರ್ಷದಿಂದ ಇದು ಕೆಡಲ್ಲ. ನಮ್ಮ ವೆಂಕಟೇಶ್ ಸರ್ ಕೃಷಿ ಮಾಡಿ ಅನುಭವ ಪಡ್ಕೊಂಡಿದ್ದಾರೆ, ನಷ್ಟ ಪಡ್ಕೊಂಡಿದ್ದಾರೆ ಜಾಸ್ತಿ. ಬಾಳೆಹಣ್ಣು ಬೆಳೆದ್ಬಿಟ್ರು, ಯಾರು ತಗೊಳ್ಳೋರಿಲ್ಲ,
ನಷ್ಟ ಆಗಿದ್ದಕ್ಕೆ ಅನುಭವ ಆಗಿರೋದು. ಅದು ಹಾಕ್ಬಾರ್ದು ಅಂತಾನೆ ನಿಮ್ಗೆ ಹೇಳೋದು.
ಯಾರು ತಗೊಳ್ಳಿಲ್ಲ. ಅವರು ಗ್ರೂಪಲ್ಲಿ ಓ ಅವ್ರನ್ನ ಉಪ್ಪರ್ ಬೈಟ್ ಮಾಡಿದ್ರು ಎಷ್ಟು ಜನ ಇದ್ದಾರೆ ಗೊತ್ತಾ, ಓ ಇಂದ್ರ ಚಂದ್ರ ಅಂತೆಲ್ಲ ಹೇಳ್ತಾರೆ. ಬಾಳೆಗೊನೆ ಯಾರು ನಾನು ತಗೊಂಡಿದ್ದು. ಒಂದಿನ ಇವ್ರ ಜೊತೆ ಹೋದೆ ಬಾಳೆಹಣ್ಣು ಮಾರಕ್ಕೆ ಅಂತ, 7 ರೂಪಾಯಿ ಕೇಳಿದ್ರು. ನನ್ಗೆ ಹೊಟ್ಟೆ ಉರಿದೋಯ್ತು, ಬೇಡ ಕೊಡಬೇಡಿ. ಹೌದಾ, ಗದ್ದಿಗೆ ತಗೊಂಡೋದ್ರು ಬಾಳೆಹಣ್ಣು ಕೊಡಬೇಡಿ, ನಾನೇ ನಿಮಗೆ 30 40 ಕೊಟ್ಟು ತಗೊಳ್ತೀನಿ ಅಂದ್ಬಿಟ್ಟು ನಾನು ಅವ್ರ ಹತ್ರ ದುಡ್ಡು ಜಾಸ್ತಿ ಕೊಟ್ಟು ತಗೊಂಡು ಕಟ್ ಮಾಡಿ ಒಣಗಿಸಿ ಅವ್ರಿಗೂ ಒರಿಜಿನಲ್ ರೇಟ್ ಕೊಟ್ಟೆ, ನನಗೂ ಕೂಡ ರೇಟ್ ಆಗ್ತಾಯಿದೆ. ಹೀಗೆ ನಾವು ಬೆಳೆದದಕ್ಕೆ ನಾವೇ ಮೌಲ್ಯವರ್ಧನೆ ಮಾಡಬೇಕು. ಎಷ್ಟಾಗ್ತದೆ ಅಷ್ಟು ಮಾಡಿ. ಕೆಲವ್ರು ಹೇಳ್ಬೋದು ನೀವು, ನಿಮಗೇನೋ ಜನ ಇದ್ದಾರೆ ಗೊತ್ತಾಗ್ತದೆ, ನೀವು ಮಾಡ್ತಾ ಮಾಡ್ತಾ ಅಭ್ಯಾಸ ಆಗ್ತದೆ. ಈಗ ನಮ್ಮಲ್ಲಿ ನಾವು ಯಾರ್ಯಾರಿಗೆ ತೋಟ ಮಾಡ್ಕೊಡ್ತೀವೋ ಅವರೆಲ್ಲ ಈಗ ಅಗಸೆ ಪೌಡರು ಇದೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ಈಗ ನಾವು ಅಗಸೆ ಪೌಡರ್ ಮಾಡ್ಕೊಂಡಿದ್ದೀವಿ. ಅಗಸೆ ಪೌಡರು, ಈ ಅಗಸೆ ಪೌಡರ್ ಎಲ್ಲ ತುಂಬ ಜನ ಕೇಳ್ತಾರೆ. ಪೌಡರ್ನ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ನಾವು ಹೇಳ್ತೀವಿ, ಈ ಅಗಸೆ ಪೌಡರ್ನ ನೀವು ಅನ್ನದಲ್ಲೋ ಅಥವಾ ಸಾಂಬಾರ್ನಲ್ಲೋ ಅಥವಾ ಕಷಾಯದಲ್ಲೋ ಮಾಡಿ ಕುಡಿಬೋದು. ಈ ಥರ ಮಾಡಿ ಇಟ್ಕೊಂಡ್ರೆ ನಮ್ದೆಲ್ಲ ಗಾಜಿನ ಬಾಟ್ಲಲ್ಲಿ, ಯಾರಿಗೂ ಪಾರ್ಸಲ್ ಕಳಿಸೋ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ಏನು ಆನ್ಲೈನು ಬಿಸ್ನೆಸ್ ಐತಲ್ಲ ಅದೆಲ್ಲ ಏನಿಲ್ಲ. ಆಮೇಲೆ ಅದ್ರ ಜೊತೆಗೆ ಹರಳೆಣ್ಣೆ ಹೇಳಿದ್ರೆ ದೊಡ್ಡವ್ರ ವಿಚಾರ ಹೇಳ್ತೀಯ ಅಂತಾರೆ. ಮೋದಿ ರಾತ್ರಿ ಊಟ ಮಾಡಿ ಒಂದು ಸ್ಪೂನ್ ಎಣ್ಣೆ ಕುಡಿತಾನೆ, ಗಾಣಿಗರಲ್ವ ಅವರು. ಈ ಒಂದು ಊಟ ಮಾಡಿ ಒಂದು ಸ್ಪೂನ್ ಎಣ್ಣೆನ ನೀವು ಕುಡಿದು ಬಿಟ್ರೆ ನಿಮ್ಮ ಇಡೀ ದೇಹನೇ ಶುದ್ಧ ಆಗ್ತದೆ. ಅಷ್ಟು ಪವರ್ಫುಲ್ ಈ ಹರಳೆಣ್ಣೆಗೆ. ಈ ಹರಳೆಣ್ಣೆನ ಇನ್ನೊಂದು ವಿಶೇಷತೆ ಏನಂದ್ರೆ, ನಾವು ರಾತ್ರಿ ಮಲಗುವಾಗ ಇದೇ ತಗೋಬೇಕಂತೇನಿಲ್ಲ, ನಿಮ್ಗೆ ಅಲ್ಲಿ ಒರಿಜಿನಲ್ ಹರಳೆಣ್ಣೆ ನಿಮ್ಮ ಊರಲ್ಲಿ ಸುತ್ತಮುತ್ತ ಸಿಕ್ಕಿದ್ರೆ 2 ಸ್ಪೂನಷ್ಟು ಹರಳೆಣ್ಣೆನ ಹೊಕ್ಕಳಿ ಹಾಕೊಂಡು ಮಲ್ಕೊಳ್ಳಿ, ಅನೇಕ ರೋಗಗಳು ಹೊರಗಡೆ ಬರ್ತವೆ.
ಕೊಬ್ಬರಿ ಎಣ್ಣೆ ಕೂಡ ತಗೋಬೋದು.
ಹರಳೆಣ್ಣೆನ ಮನೇಲಿ ಬಳಸಿ. ಆಮೇಲೆ ಇದೊಂದು ನಮ್ದು ಇನ್ನೊಂದು ಐಟಮು ಆರೋಗ್ಯ ಸ್ಫೂರ್ತಿ ಅಂದ್ಬಿಟ್ಟು, ಇದರಲ್ಲಿ 96 ಧಾನ್ಯಗಳ ಸಂಗಮ. ಈಗ ಎಲ್ಲ ಜೀನಿ ಜೀನಿ ಅಂತೀರಲ್ಲ, 3 ವರ್ಷ ಆಯ್ತು. ಇದು ನಾವು 1971ನೇ ಇಸ್ವಿಯಿಂದ ಮಾಡಿದ್ವಿ ನಾವು. ಎಷ್ಟನೇ ಇಸ್ವಿಯಲ್ಲಿ? 1971ರಲ್ಲಿ ನಾವು ಮಾಡಿದೀವಿ. ನಾವು ಹೈ ಮಾರ್ಕೆಟ್ ಕೊಡೋಕ್ಕಾಗಲ್ಲ, ಯಾಕೆಂದ್ರೆ ಆ ಥರ ತಯಾರು ಮಾಡೋಕ್ಕಾಗಲ್ಲ. ಈಗ ಅವರು ಟಿವಿಲಿ ಇದ್ರಲ್ಲಿ ತೋರಿಸ್ತಾರಲ್ಲ, ಇದ್ರಲ್ಲಿ ಉರಿಯೋದು, ಅವರೆಲ್ಲ ಮಿಷಿನ್ ಇಟ್ಕೊಂಡು ಟನ್ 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 ಲೆಕ್ಕಲ್ಲಿ ಕೊಡ್ತಾ ಇದ್ದಾರೆ. ನಾನೇ 45 ಜನ ಇಟ್ಕೊಂಡು ನಾನು ಒಂದು 30 ಕೆಜಿ ತಯಾರು ಮಾಡೋಕ್ಕಾಗಲ್ಲ. ಇದು 96 ಧಾನ್ಯಗಳ ಸಂಗಮ. ಇದನ್ನ ಮಾಡೋ ಮೆಥಡ್ನ ಪುಸ್ತಕದಲ್ಲಿ ಹಾಕಿದ್ದಾರೆ. ಮತ್ತೆ ನಿಮಗೆ ಇದು ಸಾಯಂಕಾಲ ನಾವು ಇದನ್ನ ಬಳಸ ಕೊಡ್ತೀವಿ. ಇದರ ಮೆಥಡ್ನಲ್ಲೇ ನಮ್ಮ ಗುರುಗಳು ಹೇಳಿದ್ದು 100 ಗ್ರಾಮ್ ಆಹಾರ ಒಬ್ಬ ಮನುಷ್ಯನಿಗೆ ಸಾಕು ಅಂತ. ಒಂದು ಟೀ ಸ್ಪೂನನ್ನು ತೆಕ್ಕೊಂಡು ತಣ್ಣೀರಲ್ಲಿ ಕಲಿಸ್ಬಿಟ್ಟು ಒಲೆಯಲ್ಲಿಟ್ಟು ಕುದಿಸಿ ಟೇಸ್ಟ್ ತಕ್ಕಷ್ಟು ಬೆಲ್ಲ ಹಾಕಿ ಒಂದು ಟೀ ಸ್ಪೂನ್ ತಗೊಂಡು ಕುಡಿದ್ರೆ 6 ಅವರ್ಸ್ ನಿಮಗೆ ಹೊಟ್ಟೆ ಹಸಿವಾಗಲ್ಲ.
6 ಗಂಟೆ ಹೊಟ್ಟೆ ಹಸಿವಾಗಲ್ಲ. ಇದರಲ್ಲಿ ಎಲ್ಲ ಧಾನ್ಯಗಳು
ಇದೇ ಸ್ಪೂನ್ ಅಂತ ಇಟ್ಕೊಳ್ಳಿ. ಇದು ಈ ಗ್ಲಾಸು 250 ml glass ಇದು. ಇದಕ್ಕೆ ಇದು ತುಂಬ ತೆಗೆದ್ರೆ ಎಷ್ಟು ಬರ್ತದೆ ಎತ್ತರಕ್ಕೆ ಅಷ್ಟು ಬೇಕು ಒಂದು ಗ್ಲಾಸ್.
30 ಗ್ರಾಮ್.
ಹಾಂ, ಸುಮಾರು ಇಲ್ಲ 30 ಗ್ರಾಮ್ ಅಲ್ಲ, ಸುಮಾರು 15 ಗ್ರಾಮ್ ಬರ್ತದೆ. 2 ಗ್ಲಾಸ್ಗೆ 30 ಗ್ರಾಮ್ ಬರ್ತದೆ, 2 ಸ್ಪೂನ್ ಹಾಕಿದ್ರೆ ಒಂದು 15ರಿಂದ 20 ಮಧ್ಯದಲ್ಲಿ ಬರ್ತದೆ. ಒಂದಕ್ಕೆ ಒಂದು ಸಾಕು. 2 ಗ್ಲಾಸ್ ಕುಡಿಬೇಕು ಅಂದರೆ 2 ಗ್ಲಾಸ್ ಮಾಡಬೇಕು. ಗಟ್ಟಿ ಹಾಕಬೇಕು ಅಂದರೆ ಪೌಡ್ರ್ ಜಾಸ್ತಿ ಹಾಕ್ಬೇಕು, ತೆಳ್ಳೆ ಹಾಕಬೇಕು ಅಂದರೆ ಪೌಡ್ರ್ ಕಡಿಮೆ ಹಾಕ್ಬೇಕು. ಅಷ್ಟೇ ಇದ್ರಲ್ಲಿ ಟೆಕ್ನಿಕ್. ಅದು
ಇದು ಅರಿಶಿನದ ಪೌಡರು, ಅರಿಶಿನ ನಾವಲ್ಲಿ ಮಾಡಿರುವಂಥ ಅರಿಶಿನದ ಪೌಡರು. ಅದೇ ರೀತಿ ಆಮೇಲೆ ಇದು ಬೆಲ್ಲ ಯಾರು ವೆಂಕಟೇಶ್ ಸರ್ದ ನಮ್ಮ ಇವ್ರದ.
ಅವ್ರದಂತೆ ಗೌಡ್ರದ್ದು.
ಇದು ಬೆಲ್ಲದ ಪೌಡರು. ಬೆಲ್ಲದ ಪೌಡರು ಕೆಲವರೆಲ್ಲ ಬೆಲ್ಲದ ಪೌಡರ್ ಮಾಡ್ಬೇಕಾದ್ರೆ ಅದಕ್ಕೆ ಜಾಸ್ತಿ ಸೋಡಾ ಬಳಸ್ತಾರೆ, ಆದರೆ ಇದು ಸೋಡಾ ಬಳಸದೇ ಮಾಡಿರುವಂಥ ಪೌಡರು. ಅದೇ ರೀತಿ ಬೆಲ್ಲ, ಇದು ಬೆಲ್ಲ, ಇದು ಪ್ಲಾಸ್ಟಿಕ್, ಇದೆಲ್ಲ ನಮ್ದಲ್ಲ. ನಾವು ಕಳೆದ ಸಲ ಮಾಡಿದಾಗ ಪಾಪ ಒಬ್ಬರು ರೈತರು ಬಂದು ನೇರವಾಗಿ ಯಾರಿಗೋ ಒಬ್ರಿಗೆ ಕೊಟ್ಟು ಅವರಿಂದ ನೀವು ತಗೊಳ್ಳೋ ಬದಲು ಅವ್ರಿಗೆ ಬೇಕು ಅಂದರೆ ಅವ್ರ ನಂಬರು ನಿಮಗೆಲ್ಲ ಸಿಗ್ತದೆ. ಇದು ಪೌಡರು ಮತ್ತು ಇದು ಬೆಲ್ಲನ ನಮ್ಮ ಯೋಗೇಶ್ ಅವರು ತಂದಿದ್ದಾರೆ. ಮತ್ತೆ ಇವರಿಬ್ರು ಕೂಡ, ವೆಂಕಟೇಶ್ ಅವರು ಮತ್ತೆ ಯೋಗೇಶ್ ಅವರು ಇಬ್ರು ಕೂಡ ಅವರೇ ಬೆಳೆದ ಕಬ್ಬನ್ನ ಬೆಲ್ಲ ಮಾಡಿ ಮಾರುಕಟ್ಟೆ ಮಾಡಿದ್ರು.
ನನ್ನ ಬೆಲ್ಲ 3 ದಿವಸ ಸಿಗೋದು, 3 ದಿವಸದ ವರ್ಷದ ಮೇಲೆ ಸಿಗೋದಿಲ್ಲ.
ಪೂರೈಸಕ್ಕಾಗಲಿಲ್ಲ,
3 ದಿವಸಕ್ಕೆ ಬೆಳೆದಿರೋ ಬೆಲ್ಲ ಪೂರ್ತಿ ಕ್ಲೋಸ್ ಆಗ್ಬಿಡುತ್ತೆ, ಕೊಡೋಕ್ಕಾಗಲ್ಲ.
ಪೂರೈಸಕ್ಕಾಗಲ್ಲ. ಯಾಕೆಂದ್ರೆ ಅದು ಅಷ್ಟು ಚೆನ್ನಾಗಿರ್ತದೆ, ಎಲ್ಲ ಟೈಮಲ್ಲಿ ಕೊಡೋಕ್ಕಾಗಲ್ಲ, ಅದೊಂದು ಕಷ್ಟ. ಅದರಿಂದ ಅದನ್ನು ನಾನು ಕರೋನಾ ಬಂದಂಥ ಸಮಯದಲ್ಲಿ ಜನರಿಗೆ ಒಂದು ಧೈರ್ಯ ತುಂಬಿಸ್ಬೇಕಲ್ಲ, ಆಗ ಶುರು ಮಾಡಿದ್ದು ಅದು ಆ ಸ್ಪೀಚ್. ನನ್ನ ಆಹಾರ. ಇವತ್ತು ನನಗೂ ವೆಂಕಟೇಶ್ ಸರ್ಗೆ ಅದೇ ವಾದ. ಆ ಬುಕ್ಕಿನ ಹೆಸರು ಚೇಂಜ್ ಮಾಡ್ಬೇಕಾದ್ರೆ 2 ತಿಂಗಳು ತಗೊಂಡಿದ್ದಾರೆ. ನಮ್ಮ ನಮ್ಮ ಅಂತ ಸೇರಿಸಿದ್ದಾರೆ. ನಮ್ಮ ನಮ್ಮ ಅಂದರೆ ನಾವೆಲ್ಲ ಅಂದ್ಬಿಡ್ತಾರೆ. ನನ್ನ ಜೈನ್ರು ಹೇಳೋದು ಸೆಲ್ಫೀಸ್ ಬಂಜಾವೋ, ಆರೋಗ್ಯದ ವಿಚಾರದಲ್ಲಿ ಸೆಲ್ಫೀಸ್ ಆಗ್ಬಿಡಿ ಅಂತ. ಯಾಕೆ ಸೆಲ್ಫೀಸ್ ಆಗಿ ಅಂತ ಹೇಳಿದ್ರೆ, ನಾನು ಚೆನ್ನಾಗಿರ್ಬೇಕಂತೇಳಿ ನಾನು ನಿಯಮನ ಅಳವಡಿಸ್ಕೊಳ್ಬೇಕು. ನಾವು ಅಂದ್ರೆ ಹೋಯ್ತು. ನನ್ನ ಆರೋಗ್ಯ, ನನ್ನ ಆಹಾರ, ನನ್ನ ಜವಾಬ್ದಾರಿ ಅನ್ನೋದು ನಮ್ಮ ತಲೆ ಮೇಲೆ ಬಿದ್ದರೆ ಮಾತ್ರ ನಾವು ಯಶಸ್ಸು. ಅವಾಗ ನಾನು ಆ ಸರಣಿಯನ್ನು ಶುರು ಮಾಡಿದೆ. ಒಂದು 10 ದಿನ ಹೇಳಿ ಬಿಡ್ತೀನಿ ಅಂತ ನೋಡಿದ್ರೆ ಅಷ್ಟೊತ್ತಿಗೆ 10 ದಿನ ಆಗಲಿಲ್ಲ, ಯಾರೂ ಇಲ್ಲ, ಇನ್ನೊಂದು ಸ್ವಲ್ಪ ವಿಚಾರ ಹೇಳಿ ಅಂದರು. ಹೇಳ್ತಾ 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 ಮಾತಾಡ್ತಾ ಮಾತಾಡ್ತಾ 200 ದಿನ ಆಗೋಯ್ತು. ನವೆಂಬರ್ 1ಕ್ಕೆ ಸ್ಟಾರ್ಟ್ ಆಗಿದ್ದು, ಜೂನ್ ಕರೆಕ್ಟ್ ಯೋಗ ಡೇಗೆ 21ನೇ ದಿನಕ್ಕೆ ನಮ್ದು 200 ದಿನ ಮುಗೀತು. ನೋಡಿ, ಆರಂಭ ಆಗಿದ್ದು ಒಳ್ಳೆ ದಿನ, ಎಂಡಾಗಿದ್ದು ಒಳ್ಳೆ ದಿನ, ಅದೇ ವಿಶೇಷ. ಅದಕ್ಕೆ ನೀನು ಏನಾದರೂ ಕೆಲಸ ಮಾಡುವಾಗ ಮನಸ್ಸಿನಲ್ಲಿ ಸಮಾಧಾನದಲ್ಲಿ ಶಾಂತಿಯಿಂದ ನಿಷ್ಠಾಗಿ ಪ್ರಯತ್ನ ಮಾಡಿದ್ರೆ ಅದೆಲ್ಲ ಕಡೆಯೂ ಯಶಸ್ವಿ ಆಗ್ತದೆ ಅಂತ. ಅದನ್ನ ಕೇಳಿಸ್ಕೊಂಡವರು ನಿಲ್ಲಿಸಬೇಡಿ, ಪುನಃ ಮುಂದುವರಿಸಿ ಅಂದರು. ನನಗೆ ಟೈಮ್ ಬೇಕಲ್ಲ, ಬೆಳಿಗ್ಗೆ 2 ಗಂಟೆಯಿಂದ ನಾನು ಕಳಿಸ್ಬೇಕಾದ್ರೆ 4-5 ಗಂಟೆ ಆಗ್ತದೆ. ಅದೆಲ್ಲ ಒತ್ತಿ ಗಿತ್ತಿ ಫಾರ್ವರ್ಡ್ ಮಾಡಬೇಕಲ್ಲ, ಅದೇನು ಈಗ ಒಂದು ರೂಲ್ಸ್ ಒಂದು 5 ಜನರಿಗೆ ಮಾತ್ರ ಕಳ್ಸೋಕ್ಕಾಗೋದು, ಪುನಃ ಒತ್ತಬೇಕು, ಕಳಿಸ್ಬೇಕು, ಒತ್ತಬೇಕು, ಕಳಿಸ್ಬೇಕು, ಇದೆಲ್ಲ. ಒಂದು ದಿನ ಅದು ಒಬ್ರಿಗೆ ಲೇಟ್ ಆಗ್ಬಿಟ್ರೆ ಎಷ್ಟು ಫೋನ್ಗಳು ಬರ್ತಿತ್ತು ಗೊತ್ತಾ? ಅವಾಗ ಗೊತ್ತಾಯ್ತು ನನಗೆ ಇದರಲ್ಲಿ ಏನೋ ಒಂದು ವಿಶೇಷ ಇದೆ.
ಆಗ 200 ದಿನದ ವಿಚಾರವನ್ನು ನಾವು ಎಲ್ಲರನ್ನ ಸೇರಿಸಿ ಒಂದಿನ ಅವರ ಅನುಭವನ ತಗೊಳ್ಳೋ ಅಂತ ಹೇಳ್ಬಿಟ್ಟು ಇದೇ ಜಾಗದಲ್ಲಿ ಒಂದು 150 ಜನ ಬಂದಿದ್ರು. ಆ 150 ಜನ ಯಾರು ಅಂತ ಹೇಳಿದ್ರೆ ಬರೀ ಅದನ್ನ ಕೇಳಿಸ್ಕೊಂಡು ಪಾಲನೆ ಮಾಡಿ ರಿಪೇರಿ ಆದವರು.
ಜೂನ್ 26, 2 ವರ್ಷದ ಹಿಂದೆ.
ಅವರೇ ಎಲ್ಲ ರಿಪೇರಿ ಆಗಿರೋರು.
ಇದಕ್ಕಿಂತ
ಅವಾಗ ನನಗೆ ಅರ್ಥ ಆಯಿತು. ಅವ್ರು ಕೆಲವರೆಲ್ಲ, ನನಗೂ ಒಂದು ಆಸೆ ಇತ್ತು ಫಿಲ್ಮ್ ಆ್ಯಕ್ಟರ್ ಆಗಬೇಕು ಅಂತ. ಆವಾಗ ಅದಕ್ಕೆ ಪೌಡ್ರ್ ಹಾಕೊಳ್ಳೋದು ಎಲ್ಲ ಮಾಡೋದೆಲ್ಲ ಮಾಡೋದು.
ಇದು ಈ
ಆಗ ಅವ್ರ ಜೊತೆ ನಿಂತ್ಕೊಂಡು ಒಂದು ಫೋಟೋ ತಗೊಳ್ಳುವ ಅಂತ. ಆಗ ನನಗೆ ಮಮ್ಮಿ ಹೇಳ್ತಾ ಇದ್ರು, ಲೇ ಅವ್ರ ಜೊತೆ ಪಕ್ಕದಲ್ಲಿ ನಿಂತ್ಕೊಳ್ಳೋದಲ್ಲ ಕಣ ಫೋಟೋ ತೆಗೆಯೋದು, ನಿನ್ನ ಪಕ್ಕದಲ್ಲಿ ಬಂದು ನಿಂತ್ಕೊಳ್ಳೋ ಫೋಟೋ ತೆಗೆದಲ್ಲಿ ನೀನು ಬೆಳಿಬೇಕು, ಅದು ಹೆಂಗಾಗುತ್ತೆ, ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋಗು. ನಮ್ಮ ಡ್ಯಾಡಿ ಹೇಳಿದಷ್ಟೇ ನನಗೆ, ನೀನು ಕೆಲಸ ಮಾಡ್ಕೊಂಡು ಹೋಗು. ನೋಡಿ, ದುಡ್ಡು ಮಾಡ್ಕೊಬೇಕು ಅಂತ ಹೋಗ್ತೀರಾ, ದುಡ್ಡೇ ಸಿಗುತ್ತೆ. ಹೆಸರು ಮಾಡಬೇಕು ಅಂತ ಹೋಗ್ತೀರಾ, ಹೆಸರು ಬರುತ್ತೆ. ಇದೆರಡನ್ನು ಬಿಟ್ಟು ಬರೀ ಕೆಲಸ ಮಾಡ್ತೀನಿ ಅಂತ ಹೊರಡ್ತೀರಾ, ಇವೆರಡು ನಿಮ್ಮ ಹಿಂದೆ ಬರುತ್ತೆ. ಅರ್ಥ ಆಯ್ತಾ? ಇಷ್ಟೇ ಜೀವನ. ಆವಾಗ ಅದನ್ನ ಶುರು ಮಾಡಿದ್ರು, ಎಲ್ಲ ತಾನಾಗೆ ರಿಪೇರಿ ಆದವರು. Joint pain, sugar control, BP ಎಲ್ಲ, ಅಸ್ತಮ, ದಮ್ಮು, ಕೆಮ್ಮು ಎಲ್ಲ ದಿನಕ್ಕೊಂದೊಂದು ಹೇಳ್ತಾ ಇದ್ದು, ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ. ಅವರೆಲ್ಲ ಬಂದು ಸೇರ್ಕೊಂಡ್ಮೇಲೆ ಅದರಲ್ಲಿ ಒಬ್ಬರು ಹಿರಿಯರು ಹನುಮಯ್ಯ ಅಂದ್ಬಿಟ್ಟು ನಮ್ಮ ಈ ಇದಿದೆಯಲ್ಲ ತೋಟಗಾರಿಕೆ ಇಲಾಖೆಯ ಒಬ್ಬರು ಮಹಾ ವ್ಯಕ್ತಿಯೊಬ್ಬರಿದ್ದಾರೆ, ಅವರ ಶಿಷ್ಯರು ಅವರು. ಯಾರು ತೋಟಗಾರಿಕೆ ಇಲಾಖೆ ಡೈರೆಕ್ಟರ್ ಆಗಿದ್ದಾರೆ, ಆ ಮರಿಗೌಡರ ಶಿಷ್ಯರವರು.
ಮರಿಗೌಡರು, MH ಮರಿಗೌಡರು,
ಅವ್ರಿಗೆ 90 ವರ್ಷ ಆಗಿದೆ. ಅವ್ರ ಜೊತೆಲಿ ಕೆಲಸ ಮಾಡಿ ಅವರು ರಿಟೈರ್ಡ್ ಆದವರು. ಅವ್ರು ಬಂದು ಸ್ಟೇಜಲ್ಲಿ ಕೂರಿಸಿದಾಗ ಅವ್ರು ಏನಂದ್ರು, ನೀವು ಇದನ್ನ ಬರೆದು ಇಲ್ಲೇ ಬಿಟ್ಬಿಡ್ಬೇಡಿ, ಏನು ಈ ಫಂಕ್ಷನ್ ಮಾಡಿ ಇಲ್ಲೇ ಬಿಟ್ಬಿಡ್ಬೇಡಿ, ಇದನ್ನ ಪುಸ್ತಕ ರೂಪದಲ್ಲಿ ತಗೊಂಡು ಬನ್ನಿ ಅಂದ್ರು. ಪುಸ್ತಕ ರೂಪದಲ್ಲಿ ತರಬೇಕಾದ್ರೆ ನಾನೇನೋ ಹ್ಞೂ ಅಂದ್ರು, ಒಪ್ಕೊಂಡೆ. ಅದರಲ್ಲಿ ವೆಂಕಟೇಶ್ ಸರ್ ಪಟ್ಟ ಶ್ರಮ ಇದೆಯಲ್ಲ, ನಾನೇನೋ ಬಾಯಿಗೆ ಬಂದಿದೆಲ್ಲ ಹೇಳ್ಕೊಂಡು ಹೋದೆ. ಅದನ್ನ ಜೋಡಿಸಿ ಅದನ್ನ ಕಲೆಕ್ಟ್ ಮಾಡಿ ಅದನ್ನ ಪುಸ್ತಕ ರೂಪಕ್ಕೆ ತರಬೇಕಾದ್ರೆ
ಒಂದು ವರ್ಷ ಆಯಿತು.
ತುಂಬ ಆ ಪುಸ್ತಕದಲ್ಲಿ ಏನಾದರೂ ನಿಮ್ಗೆ ಪ್ರಯೋಜನ ಅಂದರೆ ಅದಕ್ಕೆ ಅವರೇ ಕಾರಣ, ನಂದೇನಿಲ್ಲ. ನನಗೆ ಇವತ್ತೂ ಎಲ್ಲೂ ರೆಕಾರ್ಡ್ ಆಗಬೇಕು ಅಂತ ನನಗೆ ಆಸೆನೇ ಇಲ್ಲ, ರೆಕಾರ್ಡಿಂಗ್ ಆಸೆನೇ ಇಲ್ಲ ನನಗೆ. ಆಗ ಹೋಗಿ ಜನರಿಗೆ ಮುಟ್ಟಬೇಕಷ್ಟೇ. ನೀವು 100 ರೂಪಾಯಿ ದಾನ ಕೊಟ್ಬಿಟ್ಟು ಅಲ್ಲಿ ಏನಾದ್ರು ಬೋರ್ಡ್ ಬರ್ಸಿದ್ರೆ ಆ ದಾನ ಮಾಡಿದ ಪುಣ್ಯ ಹೋಯ್ತು. ಹೆಸರು ಬರ್ಸ್ಬಾರ್ದು. ಕೊಟ್ಬಿಟ್ಟು ಹೋಗ್ತಾ ಇರ್ಬೇಕು ಮುಂದಕ್ಕೆ. ನಿನ್ ಕೆಲಸ ಏನಯ್ಯ, ಕೊಟ್ಬಿಟ್ಟು ಹೋಗ್ತಾ ಇರೋದೆ, ಇಟ್ಬಿಟ್ಟು ಹೋಗ್ಬಾರ್ದು. ನಮ್ಮ ಮಕ್ಕಳಿಗೆ, ನಮ್ಮ ಹೆಂಡತಿಗೆ, ನಮ್ಮ ಅವ್ರಿಗೆ, ನಮ್ಮ ಬಂಧುಗಳಿಗೆ ಅವೆಲ್ಲ ಅವ್ರು ನೋಡಿ, ನಾನೇ ಇಟ್ಬಿಟ್ಟು ಹೋದ್ರೆ ಅವ್ರು ಮಾಡೋದೇನಿದೆ ಅಲ್ವಾ? ಅವ್ರದ್ದೇನಿದೆ? ಕೆಲವರೆಲ್ಲ ಮಕ್ಕಳಿಗೆ ಮಕ್ಕಳಿಗೆ ಅಳಿಯಂದಿರಿಗೆ, ಸೊಸೆಯರಿಗೆ ಅಂತ ಇಡ್ತಾರೆ. ಮತ್ತೆ ಅವ್ರು ಮಾಡಿರೋದು ಯಾರಿಗೆ ಅಂದ್ರೆ ಲೇಸಿ ಮಾಡ್ತಾ ಇದ್ರ. ಮಕ್ಕಳನ್ನ ಆಸ್ತಿ ಮಾಡಿ, ಮಕ್ಕಳಿಗೆ ಯಾರು ಆಸ್ತಿ ಮಾಡಬೇಡಿ, ಯಾರು ಅವ್ರಿಗೆ ಪ್ರಾಪರ್ಟಿ ಮಾಡಕ್ ಹೋಗ್ಬೇಡಿ. ನಿಮ್ಮ ಪ್ರಾಪರ್ಟಿ ಇರೋದು ನಿಮ್ಮ ಮಕ್ಕಳು ಬಾಯಿ ಬಿಟ್ಟು ಹೇಳ್ಬೇಡಿ ಯಾವಾಗಲೂ. ಏ ಈ ಮನೆ ನಿನಗೂ ನನಗೂ ನಿಮ್ಮ ಅಮ್ಮನಿಗೆ ಅಷ್ಟೇ, ನಿಮ್ಗೆ ಓದಿಸಿದೀವಿ ಹೋಗಿ ದುಡ್ಕೊಳ್ಳಿ ಅಷ್ಟೇ. ನಾವು ಹೋಗುವಾಗ ವೃದ್ಧಾಶ್ರಮ ಬರಿತೀವೋ, ಅನಾಥಾಶ್ರಮ ಬರಿತೀವೋ, ಯಾವುದೋ ಗೋಶಾಲೆ ಬರಿತೀವೋ ಅದು ನನಗೆ ಗೊತ್ತಿಲ್ಲ. ನಿನಗೆ ಓದಿಸಿದೀವಿ ಹೋಗು ಅಷ್ಟೇ. ಆವಾಗ ಅವನು ಸ್ವಂತವಾಗಿ ನಿಲ್ತಾನೆ, ಗೊತ್ತಾಗ್ತದೆ ಅವನ ಕಷ್ಟ.
ನೀವು ಎಲ್ಲ ನಿನಗೆ ಅಂದರೆ ಅಲ್ಲಿ ಸೈಟ್ ಮಾಡಿದ್ದೀನಿ, ಇಲ್ಲಿ ಸೈಟ್ ಮಾಡಿದ್ದೀನಿ, ಅಲ್ಲಿ ಫ್ಲ್ಯಾಟ್ ಮಾಡಿದ್ದೀನಿ ಅಂದರೆ ಅವನು ಆರಾಮಾಗಿರ್ತಾನೆ. ಹುಷಾರಿಲ್ಲ ಅಂದರೆ ಏ ಆಸ್ಪತ್ರೆಗೆ ಯಾಕೆ ಹೋಗ್ತೀಯ, ಸುಮ್ಮನೆ ಇರು ಸರಿ ಹೋಯ್ತದೆ ಅಂತಾನೆ. ಹಾಗೆ ಅದು ಪುಸ್ತಕ ರೂಪದಲ್ಲಿ ಆಗ ಬಂತು. ಅದೀಗ ಅದು ಎರಡನೇ ಮುದ್ರಣಕ್ಕೆ ರೆಡಿಯಾಗಿದೆ. ಅದರಲ್ಲಿ ಪುಣ್ಯಕ್ಕೆ ಮಾತಾಡ್ತಾ ಮಾತಾಡ್ತಾ ಎಲ್ಲಿ ಉದ್ಘಾಟನೆ ಮಾಡಬೇಕು, ಎಲ್ಲಿ ರಿಲೀಸ್ ಮಾಡಬೇಕು ಪುಸ್ತಕ, ನಮಗೆಲ್ಲ ಅನುಭವನೇ ಇಲ್ಲ. ಪುಸ್ತಕದ ಬಗ್ಗೆ ಬರೀಬೇಕು, ಅದನ್ನ ಎಲ್ಲಿ ರಿಲೀಸ್ ಮಾಡಬೇಕು ಅವೆಲ್ಲ ನಮಗೆ ಇದೇ ಇಲ್ಲ. ಇವತ್ತಿಗೂ ಅಷ್ಟೇ, ಅದೇನೋ ಬರ್ದಿದ್ದೀವಲ್ಲ ಅಷ್ಟೇ. ಅದನ್ನ ಮಂಜುನಾಥ್ ಅವರು ಒಂದು ರಿಲೀಸ್ ಮಾಡಿದ್ರು ಆ ಬುಕ್ಕನ್ನು.
ಬಹುಶಃ 22ನೇ ತಾರೀಕು ರಿಲೀಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಇನ್ನೂ ಖಾತ್ರಿ ಇಲ್ಲ. ಅದು ಇಲ್ಲ ಅಂದರೆ ಮುಂದಿನ ನೆಕ್ಸ್ಟ್ ಕ್ಲಾಸಲ್ಲಿ ಇಲ್ಲೇ ಆಗುತ್ತೆ.
ಆ ಬುಕ್ಕು ಬಹುತೇಕ ಭಾಗ ರಿಲೀಸ್ ಆಗಿದ್ದೇನೆ ಮಾರಾಟ ಆಯಿತು. ಎಲ್ಲ ಒಂದು 8-10 ಕಾಪಿ ಇದೆ ಅಷ್ಟೇ. ಎರಡನೇ ಮುದ್ರಣನೂ ಮೂರನೇ ಮುದ್ರಣ ನಾವು ಮಾಡಬೇಕಾಗಿತ್ತು. ನಮಗೂ ಸಮಯ ಇಲ್ಲ, ಪಾಪ ಅವ್ರಿಗೂ ಸಮಯ ಇಲ್ಲ. ಅವರು ಡ್ಯೂಟಿಲಿದ್ದಾಗ 35 ವರ್ಷ ಆ ಶ್ರೀಮತಿಗೆ ಅದೇನು ಮಾಡ್ಬೇಕು ಅದೆಲ್ಲ ಮಾಡಲಿಲ್ಲ ಅವರು. ರಿಟೈರ್ಡ್ ಆದ್ಮೇಲೂ ಇಲ್ಲ, ರಿಟೈರ್ಡ್ ಆದ್ಮೇಲೆ ತೋಟಕ್ಕೆ ಬಂದ್ಬಿಟ್ರಲ್ಲ. ಅವಮ್ಮ ಹೆಂಗ್ ಸಹಿಸ್ಕೊಂಡಾಯ್ತು ದೇವ್ರಿಗೆ ಗೊತ್ತು.
ಅದಕ್ಕೆ ನಿಮಗೆ ಮುಖ ತೋರಿಸಿಲ್ಲ ಇನ್ನು.
ಡ್ಯೂಟಿಲಿದ್ದಾಗ ಡ್ಯೂಟಿ ಮಿನಿಸ್ಟ್ರು, MLA, ಮುಖ್ಯಮಂತ್ರಿ ಓಡೋಗೋರು. ಈಗ ರಿಟೈರ್ಡ್ ಆದ್ಮೇಲೆ ಅವಮ್ಮ ಏನೋ ಖುಷಿಯಾಗಿರ್ಬೋದು, ಓ ಬಿಡು ಇನ್ನು ಮನೇಲಿ ಇರ್ತಾರೆ ಅಂತ. ಇಲ್ಲ, ಮನೇಲಿ ಇಲ್ಲ, ಯಾವಾಗ ವಾರಕ್ಕೂ
ಇನ್ನೊಂದು ತೋಟ ಕಟ್ಟಬೇಕಾದ್ರೆ ಗಂಡ ಹೆಂಡತಿ ಇಬ್ಬರು ಸಹಕಾರನೂ ಇರಬೇಕು.
ಇರಬೇಕು.
ಒಬ್ರದಿದ್ರೆ ಬ್ಯಾಲೆನ್ಸ್ ಆಗೋದಿಲ್ಲ, ಭಾಳ ಕಷ್ಟ ಆಗುತ್ತೆ. ಇಬ್ಬರದ್ದು ಇರಬೇಕು, ಮಕ್ಕಳದ್ದು ಇರಬೇಕು.
ಹೌದು,
ಮಕ್ಕಳದಿಲ್ಲರೂ ಪರವಾಗಿಲ್ಲ, ಗಂಡ ಹೆಂಡತಿ ಇಬ್ಬರು ಇದ್ದರೂ ನಡೀತದೆ.
ಅದಕ್ಕೆ ನಾನು ತುಂಬಾ ಜನರಿಗೆ ಹೇಳ್ತೀನಿ, ಆರೋಗ್ಯದ ಸಮಸ್ಯೆ ಇದ್ದಾಗ ನಮ್ಮ ಯಜಮಾನರಿಗೆ ಯಾವುದು ಸಮಸ್ಯೆ ಅಂತಾರೆ, ಬೆಲ್ಲ ಕಣಮ್ಮ ನೀನು ಬಾ ಅಂತೀನಿ. ಆ ಒಬ್ಬನೇ ಹೋದ್ರೆ ಅವ್ನು ಏನಂತಾರೆ ಅಂದ್ರೆ, ಅವ್ರೇನೋ ಗ್ರಾಚಾರಕ್ಕೆ ನಿನ್ಗೆ ಹೇಳಿದ್ದಾರೆ, ನಾನು ಮಾಡ್ಕೊಡ್ತೀನಿ, ಕಟ್ಕೊಂಡಿದ್ದೀನಲ್ಲ ಅದಕ್ಕೆ ಬೇಯಿಸಾಕ್ತೀನಿ, ನೀನು ತಿನ್ನು, ನನಗೆ ಮಾತ್ರ ನೀನು ತಿನ್ನು ಅನ್ ಬೇಡ ಅಂತಾರೆ. ಅದಕ್ಕೆ ನಾನು ಹೇಳ್ತೀನಿ ಇಬ್ರು ಬಂದ್ಬಿಡಿ ಅಂತೀನಿ. ಯಾಕೆಂದ್ರೆ ಈ ಅಪ್ಪನಿಗೆ ಬಂದಿದ್ದಂದ್ರೆ ಈ ಅಮ್ಮನಿಗೆ ಬೇಗ ಬರ್ತದೆ ಅಂತ. ಇಬ್ಬರಿಗೂ ಸೇರಿ ಹೇಳ್ಬಿಟ್ರೆ ಅದು ಕ್ಲೀನಾಗಿ ಅರ್ಥ ಆಗುತ್ತೆ. ಹಾಗೆ ಒಂದು ಕೃಷಿ ಆಗಲಿ ಏನೇ ಆಗಲಿ ಒಟ್ಟು ಸೇರಿ ಮಾಡಿದ್ರೆ ಸರಿ, ಇಲ್ಲದಿದ್ರೆ ಒಂದು ಎಮ್ಮೆ ನೀರಿಗೆ ಎತ್ತು ದಡಕ್ಕೆ ಅಂತ ಆಗ್ಬಿಟ್ರೆ ಅದು ಭಾಳ ಕಷ್ಟ ಆಗ್ತದೆ. ಹಾಗೆ ಈ ಆರೋಗ್ಯದಲ್ಲಿ ತುಂಬ ಜನರಿಗೆ ನಾನು ಆಗಲೇ ಹೇಳಿದೆ ಉಸಿರು ಅಂತ ಅಲ್ವಾ, ಉಸಿರಿನ ಬಗ್ಗೆ ಹೇಳ್ಬೇಕು ಅಂತಿದ್ದೆ. ಆ ಉಸಿರನ್ನು ನಮ್ಮ ನಿಯಂತ್ರಣ ಮಾಡೋದು, ಅದಕ್ಕೇನು ಹೇಳ್ತಾರೆ, mind is god of all sense,
ಊರಿಗೆ
mind is god of all sense, but breath is god of all mind. ಎಲ್ಲದಕ್ಕೂ ಮೂಲ ಉಸಿರು.
ಬೇಡ ಬಿಡಿ, ಇದೆ ಸರ್.
ನಿಮ್ಮ ಉಸಿರಿದೆಯಲ್ಲ ಅದೇ ನಿಮ್ಮನ್ನ ನಿಯಂತ್ರಣ ಮಾಡ್ತಾ ಇರೋದು.
ಈಗ ಈಗ ಅವ್ರು ಮಾತಾಡ್ತಾರೆ,
ಅದಕ್ಕೆ ಬಸವಣ್ಣನವರು ಹೇಳಿದ್ದು, ಉಸಿರು ಒಳಗಿದ್ರೆ ಶಿವ, ಉಸಿರು ಹೊರಗಡೆ ಹೋದ್ರೆ ಶವ ಅಷ್ಟೇ. ಆ ಕರೋನಾ ವಾರಿಯರ್ಗಳಿಗೆ ಫಸ್ಟ್ ಕೊಟ್ಟಿದ್ದು ಈ ಜಲನೇತಿಯನ್ನು. ಅಮೇರಿಕದವನು ಹೇಳಿದ ಮೇಲೆ ಅರ್ಥ ಆಯ್ತು. ನಾನೀಗ 45 ವರ್ಷದಿಂದ ಹೇಳ್ಕೊಂಡೇ ಬರ್ತಾ ಇದ್ದೀನಿ. ಮೊನ್ನೆ ಯಾರೋ ಒಬ್ರು ಮೇಷ್ಟ್ರು ಫೋನ್ ಮಾಡ್ತಾರೆ, ಸರ್ ನಮಗೆ ಅಲ್ಲಿ JSS ಮಠದಲ್ಲಿ ಕ್ಲಾಸ್ ಹೇಳುವಾಗ ಅದೊಂದು ಡಬ್ಬ ಕೊಟ್ಟಿದ್ರಲ್ಲ, ಅದು ನಾನೆಲ್ಲೋ ಬಿಟ್ಬಿಟ್ಟಿದ್ದೀನಿ, ಒಂದು ಕಳಿಸ್ಕೊಡ್ತೀರಾ?
ಯಾಕಪ್ಪ ಅಂದ್ರೆ ಅದೇ ಕರೋನಾ ಬಂದಾಗ ಇವರಿಗೆಲ್ಲ ಇದನ್ನ ಹೇಳ್ಕೊಟ್ರಲ್ಲ ಅಮೇರಿಕದವರು, ಆಗ ನಾನು ನಿಮ್ಗೆ ಮೊದಲೇ ಹೇಳ್ಕೊಟ್ಟಿದ್ದೀನಲ್ಲ, ಅಮೇರಿಕದವ್ರು ಯಾವುದೋ ಒಂದು ದೇಶದವ್ರು ಹೇಳಬೇಕು, ಅವಾಗ ನಿಮಗೆಲ್ಲ ಅರ್ಥ ಆಗ್ತದೆ. ಇದು ಮಾಡೋದು ಭಾಳ ಸಿಂಪಲ್, ಭಾಳ ಈಸಿ, ಭಾಳ ಈಸಿ. ಇದನ್ನೆಲ್ಲ ಈಗ ನಿಮ್ಮ ಕೈಲಿ ನಾನು ಮಾಡಿಸ್ತೀನಿ.
ಇದಕ್ಕೆ ಸಂಬಂಧಪಟ್ಟಿದ್ದು ಒಂದು ರೀಲು ನಾನು ಹಾಕಿದ್ದೆ ಅಂತ ಅನ್ಸುತ್ತೆ, ಯಾರು ನೋಡಿದ್ದೀರಾ?
ಇದು ಎಷ್ಟು ಪವರ್ಫುಲ್ ಅಂದ್ರೆ,
ಒಬ್ಬ ಡಾಕ್ಟರ್ ಹೇಳಿದ್ನ ಇದೇ ಸೇಮು ಆ ರೀಲಲ್ಲಿ ಸಿಕ್ತು, ಅದನ್ನ ನಾನು ಅಪ್ಡೇಟ್ ಮಾಡಿದ್ದೀನಿ, ಬುಕ್ಕಲ್ಲಿ ಇದೆ. ಮೊದಲು ಯಾರು ಜಾಯ್ನ್ ಆಗಿದ್ದಾರೆ ಅವ್ರು ನೋಡಿರ್ತಾರೆ, ಇತ್ತೀಚೆಗೆ ಮಾಡಿರೋರು ಗೊತ್ತಿಲ್ಲ.
ಇದಕ್ಕೆ ಬೇಕಾಗಿರೋದು ಬೆಚ್ಚಗಿನ ನೀರು.
ಇನ್ನೊಂದ್ಸಲ ಹಾಕ್ತೀನಿ ಬೇಕಾದ್ರೆ.
ಬೆಚ್ಚಗಿನ ನೀರು. ಅದಕ್ಕೆ ಬೆಚ್ಚಗಿನ ನೀರಿಗೆ ಏನು ಮಾಡ್ಬೇಕಂದ್ರೆ ನಾವು ಹರಳು ಉಪ್ಪನ್ನು ಹಾಕ್ಬೇಕು. ನನ್ನ ಮಗಳು ಅನ್ನಪೂರ್ಣ ಉಪ್ಪು ತಿಂದ ಮೇಲೆ IAS ಆದ್ಲು, ಅಡ್ವರ್ಟೈಸ್ಮೆಂಟ್. ಈ ಉಪ್ಪು ಭಾರಿ ಒಳ್ಳೆಯದು, ಅನ್ನಪೂರ್ಣ ಉಪ್ಪು. ಹರಳು ಉಪ್ಪನ್ನು ಬಳಸಿ. ಉಪ್ಪೇ ಬಳದು IAS ಆಗೋದಾಗಿದ್ರೆ ಯಾರು ಸ್ಕೂಲು ಕಾಲೇಜಿಗೆ ಹೋಗ್ತಿರ್ಲಿಲ್ಲ. ನೀರು ಹಾಕಿ ಹಾಕೊಂಡು ಈ ಉಪ್ಪನ್ನು ಏನು ಮಾಡಬೇಕು, ಹಾಕಿ ಕರಗಿಸ್ಬೇಕು. ಒಬ್ಬರು ಮಾಡೋದಾದ್ರೆ ಇಂಥದ್ದೊಂದು 200 ml 250 ml ಇದರಲ್ಲಿ ಹಾಕೊಳ್ಳಿ, ಕರಗಿಸ್ಕೊಳ್ಳೋದು ಭಾಳ ಸುಲಭ. ಅದು ಎಷ್ಟು ಬೆಚ್ಚಗಿರ್ಬೇಕಂದ್ರೆ ಉಗುರು ಬೆಚ್ಚಗಿರ್ಬೇಕು. ಒಬ್ರಿಗಿಬ್ರಿಗೆ ಹಾಕ್ತೀನಿ ಅಷ್ಟೇ.
ಅದು ಸರಿಯಾಗಿದೆ ಈಗ ಅಲ್ಲಿ ಇರೋದು ನೀರು.
ಇದೆಯಾ?
ಹಾಂ, ಇನ್ನು ಮತ್ತೆ ನೀರು ಮಿಕ್ಸ್ ಮಾಡಬೇಡಿ.
ತಂಪಿದೆಯಾ? ಬೆಚ್ಚಗಿದೆ? ಬೆಚ್ಚಗಿದೆಯಾ?
ಉಪ್ಪು ಅವರೇ ಹಾಕಲಿ ಉಪ್ಪು.
ಬೆಚ್ಚಗಿದೆ? ಎಲ್ಲಿದೆ ಬಿಸಿ?
ಆಗೋಯ್ತು ಆಗೋಯ್ತು.
ಇದು ದೇಹ ಬೆಚ್ಚಗಿರ್ಬೇಕಷ್ಟೇ, ವಾರ್ಮ್, ಸ್ವಲ್ಪ ಬೆಚ್ಚಿಗೆ, ಉಗುರು ಬೆಚ್ಚಿಗೆ ಅಂತಾರಲ್ಲ, ಉಗುರು ಬೆಚ್ಚಗಿರ್ಬೇಕು, ಉಗುರು ಬೆಚ್ಚಗಿರ್ಬೇಕು. ಇದಕ್ಕೆ ಉಪ್ಪನ್ನ ಹೀಗೆ ಹಾಕೊಳ್ಬೇಕು. ಆಮೇಲೆ ನಿಮ್ಮ ಕೈಲಿ ಕೊಟ್ಟಿರೋಂಥ ಡಬ್ಬವನ್ನ ನೀವು ನೀರು ಹಾಕಿ ವಾಶ್ ಮಾಡ್ಕೊಂಡಿರ್ಬೇಕು, ಸ್ವಲ್ಪ ವಾಶ್ ಮಾಡ್ಕೊಳ್ಬೇಕು. ಮತ್ತೆ ಯಾರು ಡಬ್ಬವನ್ನ ಯಾರು ಬಳಸ್ತೀರೋ ಅವ್ರು ಮಾತ್ರ ಇದನ್ನ ಬಳಸಬೇಕು. ಜೊತೆಗೆ ಇದು ಮೈಗ್ರೇನ್ ಯಾರಿಗಿದೆ, ನೆನಪು ಶಕ್ತಿ ಯಾರಿಗೆ ಕಡಿಮೆ ಇದೆ, ಆಮೇಲೆ ನಿಮಗೆ ಸೈನಸ್ ಯಾರಿಗಿದೆ, ದಮ್ಮು, ಕೆಮ್ಮು, ವೀಸಿಂಗು, ಮತ್ತೆ ಕೆಲವರಿಗೆಲ್ಲ ಏನಾಗ್ತದೆ ಅಂತ ಹೇಳಿದ್ರೆ, ವಿಜಯ್ ಮಲ್ಯನಿಗೆ ಬ್ರೈನ್ ಟ್ಯೂಮರ್ ಇದ್ದಾಗ ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಅವರು ಇದನ್ನ ಹೇಳ್ಕೊಟ್ರು. ಅಷ್ಟು ಪವರ್ಫುಲ್ ಆಗಿ ಕೆಲಸ ಮಾಡ್ತದೆ ಇದು. ಇದನ್ನ ನಮ್ಮ ಪೂರ್ವಿಕರು 5000 ವರ್ಷದ ಹಿಂದೆ ಋಷಿಗಳು ಪತಂಜಲಿಯವರು ಈ ಯೋಗ ಸೂತ್ರದಲ್ಲಿ ಹೇಳಿರುವಂತ ಒಂದು ಇದು ಸಾಧನ. ಇದನ್ನ ತುಂಬಾ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮಾಡ್ಲಿಕ್ಕೆ ಭಯ ಪಡ್ತಾರೆ. ತಜ್ಞರಿಂದ ಕಲಿಬೇಕು. ಪೇಪರ್ ಒಂದು ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಆರ್ಟಿಕಲ್ ಹಾಕ್ಬಿಟ್ಟು ಇದನ್ನ ಯಾರಿಂದ ಕಲೀರಿ, ತಜ್ಞರಿಂದ ಕಲೀರಿ ಅಂತಾರೆ. ಅವಾಗ ನೀವು ನಿಲ್ಲಿಸ್ಬಿಡ್ತೀರಿ, ತಜ್ಞರು ಸಿಗಲ್ಲ. ಅವ್ರು ಹೇಳಿದ್ದು ಒಳ್ಳೇದಾಯ್ತು, ನಮ್ಗೆ ಒಳ್ಳೇದಾಯ್ತು, ಡಬ್ಬ ಕೈ ಕೊಟ್ರು ತಜ್ಞರು ಅಂತ. ಈಗ ನಾನು ನಿಮ್ಮನ್ನು ತಜ್ಞರನ್ನು ಮಾಡ್ತೀನಿ. 2 ನಿಮಿಷ. ಯಾರ್ಯಾರು ನನ್ನ ಹತ್ರ ಬರ್ಬೇಕಂದ್ರೆ ಈ ಡಬ್ಬಾನು ಫಸ್ಟ್ ಟೈಮೇ ನೋಡ್ತಾ ಇರೋದು.
ನಿಮ್ಮನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದು ಅನ್ನೋರು ಬನ್ನಿ. ಇಲ್ಲ ಕೆಲವರು ಈ ಸರ್ಕಸ್ ಬುಡು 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 ಮಾಡೋರು ಅವ್ರು ಗೊತ್ತಿರೋರ್ ಕೈಲಿ ಮಾಡಿಸ್ಬಿಟ್ಟು ಸಬಾಸ್ ಅನ್ಸ್ಬಿಡ್ತಾರೆ. ಹಂಗಲ್ಲ, ನನ್ನನ್ನು ಫಸ್ಟ್ ನೋಡ್ತಾ ಇರೋದು, ಡಬ್ಬನೂ ಫಸ್ಟ್ ನೋಡ್ತಾ ಇರೋದು ಅನ್ನ ಬನ್ನಿ, ನಿಮ್ಮ ಕೈಲಿ ನಾನಿಲ್ಲಿ ಮಾಡಿಸ್ತೀನಿ. ಇದು ಮಾಡೋಕ್ಕೆ ಒಂದು ಟೆಕ್ನಿಕ್ ಇದೆ ಅಷ್ಟೇ, ಜಸ್ಟ್ ಒಂದು ಸೈನ್ಸ್ ಅಷ್ಟೇ, ಇದೇನೇನು ಮಾಯಾ ಮೋಡಿ ಮ್ಯಾಜಿಕ್ ಅಲ್ಲ. ಆದರೆ ಇದು ಆದಮೇಲೆ ನಿಮ್ಗೆ ಆಗುವ ದೇಹದಲ್ಲಿ ಆಗುವ ಬದಲಾವಣೆ ಇದೆಯಲ್ಲ, ಅದು ಮಾತ್ರ ಅದ್ಭುತ. ಬೆಂಗಳೂರು ಮೈಸೂರಿನಲ್ಲಿರೋರು ದಿನಕ್ಕೆ 2 ಸಲ ಮಾಡಲೇಬೇಕಿದ್ನ. ಬೇರೆ ಸ್ವಲ್ಪ ಸಣ್ಣ ಟೌನಲ್ಲಿ ಹಳ್ಳಿಯಲ್ಲಿರೋರು ಒಂದು ಸಲ ಮಾಡಿದ್ರೆ ಸಾಕು. ಮಾಡಬೇಕಾದ್ರೆ ನೀವು ಸ್ನಾನಕ್ಕೆ ಹೋದಾಗ ಬಾತ್ರೂಮ್ನಲ್ಲಿ ಇದನ್ನ ಇಟ್ಕೊಂಡು ಮಾಡಿದ್ರೆ ಸಾಕು. ಸ್ನಾನ ಮಾಡೋಕ್ಕೆ ಮೊದಲು ಮಾಡಬೇಕು. ಮಾಡಬೇಕಾದ್ರೆ ಈಸಿ ಮೆಥಡು, ಇಲ್ಲೊಂದು ಡಬ್ಬದಲ್ಲಿ ಹಿಡ್ಕೊಳಕ್ಕೆ ಹೀಗೆ ಈಸಿ ಆಗಿದೆ, ಹೀಗೇ ಹಿಡ್ಕೊಳ್ಬೇಕು ನೀವು, ಹೀಗೆ ಹಿಡ್ಕೊಳ್ಬೇಕು ಮಾಡುವಾಗ. ಹೀಗೆ ಹಿಡ್ಕೊಂಡು ಮೂಗನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಕ್ಲೀನ್ ಮಾಡ್ಕೊಳ್ಬೇಕು, ಇಲ್ಲ ಅಂತಲೂ ಮಾಡ್ಬೋದು. ಸ್ಟ್ರೈಟ್ ನಿಂತ್ಕೊಳ್ಬೇಕು, ಇದನ್ನು ಹೀಗೆ ಹಿಡ್ಕೊಳ್ಬೇಕು, ಹೀಗೆಲ್ಲ ಹಿಡ್ಕೊಳ್ಬಾರ್ದು, ಹೀಗೆಲ್ಲ ಹಿಡ್ಕೊಳ್ಬಾರ್ದು. ಇಲ್ಲಿ ಹಿಡ್ಕೊಳಕ್ಕೆ ಒಂದು ಗ್ರಿಪ್ ಇದೆ, ಹೀಗೆ ಹಿಡ್ಕೊಳ್ಬೇಕು. ಇಷ್ಟು ಹೇಳಿದ್ದೀನಲ್ವಾ, 4 ಜನ ತಂದು ನಿಲ್ಲಿಸ್ತೀನಿ ನೋಡಿ ಹೆಂಗೆ ಹಿಡ್ಕೊಳ್ತಾರೆ ನೋಡಿ, ಬೇಕಾದ್ರೆ ನೋಡಿ. ಅಮೇರಿಕದಿಂದ ಅಲ್ಲ, ಇಲ್ಲಿಂದಾನೇ ಕೂರಿಸ್ತೀನಿ ನಾನು. ಹೀಗೆ ಹಿಡ್ಕೊಳ್ಬೇಕು, ಇದೊಂದು ಟೆಕ್ನಿಕ್ ಅಷ್ಟೇ, ಹಿಡ್ಕೊಳ್ಳೋದೇ ಟೆಕ್ನಿಕ್ಕು. ಸ್ಟ್ರೈಟ್ ನಿಂತ್ಕೊಳ್ಬೇಕು, ಹೀಗೆ ಮೂಗಿನೊಳಗಡೆ ಹೀಗೆ ಸೇರಿಸ್ಕೊಳ್ಬೇಕು. ಅದಕ್ಕೆ ಮೊದಲು ಏನು ಮಾಡಬೇಕು, ಸ್ವಲ್ಪ ಹೀಗೆ ನೀರು ಬಿಡಬೇಕು, ಸೇರಿಸ್ಕೊಳ್ಬೇಕು, ಬಗ್ಗಬೇಕು, ಬಿಡೋದು. ಫುಲ್ಲು ಒಂದು ಕಡೆ ಮಾಡಬೇಕು. ಈಗ ಸಮಯ ಇಲ್ಲ, ಅದಕ್ಕೆ ನಾನು ಅರ್ಧನ ಇನ್ನೊಂದು ಕಡೆ ಮಾಡ್ತಾ ಇದ್ದೀನಿ. ಹೀಗೆ ಇಟ್ಕೊಳ್ಬೇಕು, ಸ್ಟ್ರೈಟ್ ನಿಂತ್ಕೊಳ್ಬೇಕು, ಸೇರಿಸ್ಕೊಳ್ಬೇಕು.
ನಮ್ಮದು ನಮಗೆ ನೋಡ್ಕೊಳ್ಬೇಕು.
ಹೊರಗಡೆ ಕಂಡಿದ್ದೇ ಬೇರೆ, ಒಳಗಡೆ ಒಂದು ನಡೆಯುತ್ತೆ. ಅದನ್ನು ನೀವು ನನಗೆ ಹೇಳಬೇಕು ಏನಾಯಿತು ಅಂತ. ಈಗ ಒಂದು 4 ಜನ ಬನ್ನಿ, ನಿಮ್ಮ ಕೈಯಲ್ಲಿ ಡಬ್ಬ ಇದೆ, ಬ್ಯಾಗಲ್ಲಿ.
ಅಲ್ಲಿ ಉಸಿರಾಟದ ಬಗ್ಗೆ ಹೇಳಿದ್ರು ಸರ್, ಮೂಗಲ್ಲಿ ಉಸಿರಾಟ.
ಉಸಿರು ಹಿಡಿದು ಇಟ್ಕೊಳ್ಬೋದು, ಉಸಿರು ಆಡ್ಬೋದು, ಏನೂ ಆಗಲ್ಲ. ಬಾಯಿ ಮುಚ್ಕೊಳ್ಬೋದು, ಬಾಯಿ ತೆರಿಬೋದು. ಅದನ್ನ ಏನಾದರೂ ನೀವು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಅದ್ರ ಪಾಡಿಗೆ ಅದು, ನಿಮ್ಮ ಪಾಡಿಗೆ ನೀವು. ಇಲ್ಲ ನಾನು ದಮ್ ಕಟ್ಟಿ ಉಸಿರು ಒಳಗಡೆ ಹೋಲ್ಡ್ ಮಾಡಿ ಇಟ್ಕೊಂಡು ಮಾಡ್ತೀನಿ ಅಂದ್ರೂ ಮಾಡಿ, ಉಸಿರಾಟ ಮಾಡ್ಕೊಂಡಾದ್ರೂ ಮಾಡಿ, ತಪ್ಪೇನಿಲ್ಲ.
ಇಲ್ಲ, ಈಸಿ ಮೆಥಡು ಸ್ವಲ್ಪ ಬಾಯಿ ಬಿಟ್ಕೊಂಡು ಬೇಕಾದಾಗ ಉಸಿರು ತಗೊಳ್ಬೋದು, ಅದು ಮೂಗು ತಗೊಳಕ್ಕಾಗಲ್ಲ.
ಅದು ಹೇಳಿದ್ರಲ್ಲ, ಅವ್ರು ಏನೇನೋ ಕನ್ಫ್ಯೂಸ್ ಮಾಡ್ಕೊತಾರೆ, ನೀವೇ ಮಾಡಿ ಗೊತ್ತಾಯ್ತು.
ಅದಕ್ಕೆ ನಿಮ್ಮ ಆಪ್ಷನ್ ನಿಮ್ಗೆ ಬಿಟ್ಟಿರ್ತಾರೆ. ಬಾಯಿ ಓಪನ್ ಬಿಟ್ಟಿರೋದು ಒಳ್ಳೇದು.
ಬಾಯೆಲ್ಲ
ಇದು ಒಂದ್ 4 ಜನ ಬನ್ನಿ. ಕಿತ್ತೂರು ರಾಣಿ ಚೆನ್ನಮ್ಮ ಒನಕೆ ಒಬ್ಬ ಮನೆ ಮುಂದೆ ಬಂದವರಲ್ಲಪ್ಪ, ಬನ್ನಿ ಇರ್ಲಿ. ಸ್ವಲ್ಪ ವಾಶ್ ಮಾಡ್ಕೊಳ್ಳಿ ನೀರಲ್ಲಿ. ಇನ್ನಿಬ್ರು ಇದು ನಾವು 2 ಗ್ರೂಪ್ ಮಾಡುವ. ಒಂದು ಸಂಗೊಳ್ಳಿ ರಾಯಣ್ಣ, ಹಾಗೆ ನೀವು ಯಾರ್ಯಾರು ಇದ್ದಾರಲ್ಲಪ್ಪ, ವೀರಾದಿ ವೀರರು ಇದ್ದಾರಲ್ಲ ಅವರೆಲ್ಲ ಬನ್ನಿ. ಆಮೇಲೆ ತಗೊಳ್ಳಿ, ಬನ್ನಿ ಬನ್ನಿ. ಚಿಕ್ಕ ಮಗುವಲ್ಲಿ ಪಾರ್ಥ ಬಾ ಬಾ,
ನೀವು ಅದನ್ನು ಉಪಯೋಗಿಸೋಕೆ ಮೊದಲೇ ಬೇರೆ ನೀರಲ್ಲಿ ಒಂದು ಸ್ವಲ್ಪ ವಾಶ್ ಮಾಡ್ಕೊಳ್ಳಿ.
ವಾಶ್ ಮಾಡ್ಕೋಬೇಕು ಡಬ್ಬ.
ಇದು ಹೊಸದಿದು, ಇದರಲ್ಲಿ ಧೂಳು ಕೂತಿರ್ತದೆ, ಡಸ್ಟ್ ಇರ್ತದೆ, ಎಲ್ಲ ಹೋಗುತ್ತೆ ಮೂಗ್ಗೆ.
ಹೊಸ ಪೀಸು ಮನೇಲಿ ಮಾಡೋರು ಅಷ್ಟೇ. ಅದನ್ನ ನೀವು
ಫಸ್ಟ್ ಕ್ಲೀನ್ ಮಾಡ್ಕೋಬೇಕು.
ವಾಶ್ ಮಾಡಿ ಸ್ವಲ್ಪ ನೀರ. ಇವನು ಮಾಡ್ತಾನೆ, ಇಷ್ಟ ಮಕ್ಕಳಿಗೆ ಬರೋದು ಕರೆಕ್ಟಾಗಿ. ಸ್ವಲ್ಪ ಸ್ವಲ್ಪ ವಾಶ್ ಮಾಡ್ತೀನಿ.